ಏನತ್ತೆ ಯಾತಕ್ಕಂಗೆ ಬಡ್ಕತಿದ್ರಿ? ಆ, ಬಾ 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 ಅಂತ ಏನಾಯ್ತು? ಏನು ಇಲ್ಲ ಕತೆ, ಹೊಲ್ತಕ್ಕೆ ಹೋಗಿದ್ ಬರ್ತೀನಿ. ಅಡ್ಗಿಗೆ ಏನು ಮಾಡಕ್ಕೆ ಹೋಗ್ಬೇಡ, ಕಳ್ಳೆ ಸೊಪ್ಪು ಕಿತ್ಕೊ ಬರ್ತೀನಿ. ಏನಾರು ಹೆಸ್ರು ಮಾಡ್ಕೊಳ್ಳೋದ ಕಳ್ಳೆ ಸೊಪ್ಪಲ್ಲಿ ಸಾರಿಗೆ ಏನಾರು ಮಾಡ್ಕೊಳಕಾಯ್ತದೆ ಅನ್ಬಿಟ್ಟು ಹಾಗೆ ಕರ್ದೆ. ಹೇಳ್ಬಿಡು ಅವಳಿಗುವೆ, ಜೈನ್ಗುವೆ ಹೇಳ್ಬಿಡು, ಏನಾರು ಮಾಡ್ಕೊಳಕಾಯ್ತದೆ ಕಳ್ಳೆ ಸೊಪ್ಪಲ್ಲಿ ಎಸ್ಕಿಸ್ರ ಅದಕ್ಕೆ ಏನಾರು ಮಾಡ್ಗಿಡ್ಬಿಟ್ಟಾರು ಅನ್ಬಿಟ್ಟು ಹೇಳ್ಬಿಡೋದು ಅನ್ಬಿಟ್ಟು ಹಂಗೆ ಕರ್ದೆ. ಎತ್ತಾಗೋಗಿದ್ದೆ ನೀನು? ಅವಳುವೆ ಕರ್ದೆ, ಅವಳು ಸದ್ದಿಲ್ಲ. ನೀನು ಕರೆದ್ರು ನೀನು ಸದ್ದಿಲ್ಲ. ಐಕ್ಳಂತೂ ಒಂದು ಪತ್ತೆ ಇಲ್ಲ. ಎಲ್ಲ ಎತ್ತಾಗೋದ? ಐಕ್ಳು ಇವತ್ತು ಸ್ಕೂಲ್ಗೆ ಹೋಯ್ಕಿಲ್ಲ, ಟೀಲ ಹುಡ್ಕತೀನಿ ಅಂತ ತಾನೆ. ಅಯ್ಯೋ, ಎಲ್ಲೋ ಆಟ ಆಡ್ತಾ ನಿಂತಿದ್ದಾವೇನೋ ಕಂತ ತಕೊಳ್ಳಿ. ಐಕ್ಳುನ ತಡೆದಿಲ್ಸಕ್ಕಾಗತ್ತ ಜನ ಎಲ್ಲೋ ಆಟ ಆಡ್ತಾ ನಿಂತವೆ. ಹ್ಞೂ ಹ್ಞೂ ಸರಿ ಕತೆ ಬಿಡಿ. ಕಳ್ಳೆ ಸೊಪ್ಪು ಸಾರು ಮಾಡ್ಕೊಳ್ಳೋದ? ಹಾಂ, ಅದೇ ಹುಸಿ ಹೆಚ್ಚ ಕುಯ್ಕ ಬನ್ನಿ. ಕಳ್ಳೆ ಸೊಪ್ಪು ಸಾರು ಅಂದರೆ ಎಲ್ಲರಿಗೂ ಆಸೆ. ಇಲ್ಲ ತಾಳಿ, ನಾನು ಬರ್ತೀನಿ. ಅಲ್ಲ, ಏನು ಮಾಡೋಕ್ಕೆ ಎಷ್ಟು ದೂರ ಬ್ಯಾಡಕತ್ ಬಿಡು. ಏನು ಬಿಸಿಲು, ಈ ಬಿಸಿಲಲ್ಲಿ ಊರು ಬಿಸಿಲು ಬಂದೀಯ ಬೇಡಕತ್ತೆ, ನಾನು ಒಬ್ಬಳೇ ಹೋಗಿ ಕುಯ್ಕೊ ಬರ್ತೀನಂತೆ ಸೊಪ್ಪ. ಇನ್ನೊಂದು ದಿವಸ ಬರುವಂತೆ. ಇಲ್ಲ ತಂಪ್ಕಿಂಪೋದಾರು ಹೋಯ್ತೀನಲ್ಲ, ವಾತಾರ ಹೊತ್ತಿನ ಸಂಜೆ ಹೊತ್ತು ಅವತ್ತು ಬೇಕಾದ್ರೆ ಬರುವಂತೆ. ಈ ಪಾಟಿ ಬಿಸ್ಲದೆ ಈಗ ಬಂದೀಯಾ, ಬೇಡ ಬೇಡ. ಅಯ್ಯೋ, ಇದ್ರೆ ಇರ್ಲಿಕ್ಕಂತ ತಕೊಳ್ಳಿ. ಏನಾಯ್ತು ಈ ಬಿಸಿಲುಗೆಲ್ಲವ? ನಡೀರಿ, ನಾನು ಬರ್ತೀನಿ. ಆ, ನಾನೇ ಹೊಲಕ್ಕೆ ಬಂದು ಬಾರಿ ದಿವಸ ಆಗದೆ. ಕಳ್ಳೆ ಗಿಳ್ಳೆ ಸೊಪ್ಪು ಕುಯ್ಕೊಂಡು ಆಮ್, ಅಲ್ಲಿಯ ಹೊಲಗೆಲ್ಲ ನೀನು ಹೊಲ ಸೊಪ್ಪಿದ್ರೆ ಹುಸಿ ಕುಯ್ಕೊ ಬರೋದೆ. ತೊಗರಿಕಾಯಿ ಕಾಲ ಅಲ್ವಾ, ಹಂಗ್ತಾನೆ ತೊಗರಿ ಕಾಳುವತ್ತೆ, ತೊಗರಿಕಾಯಿ ಕುಯ್ಕೊ ಬರೋದೆ. ನಿಮ್ಮ ಮಗನಿಗೆ ಹೇಳಿದ್ರೆ ತೊಗರಿಕಾಯಿ ಕುಯ್ಕೊ ಬಾ ಅಂತ. ಬಲ್ತು ಬಲ್ತಿರೋ ಬಿಡ್ಸ್ಕೊ ಬರ್ದಾನೆ, ಎಲ್ಲನೂ ಊರ್ಕೊ ಬಂದವ್ರೆ. ಅಲ್ಲಿ ಚೀಕು ಪಾಕು ಎಲ್ಲ ತುಂಬವೇ, ಎಡಿದ್ರೆ ಸರಿ ಕಾಳ ಇಲ್ಲ. ಈತಗೂ ಅಲ್ಲ ಉಂಡಂಗೂ ಅಲ್ಲ ತಿಂದಂಗೂ ಅಲ್ಲ. ಅಲ್ಲೇ ಬಿಟ್ಟಿದ್ರೆ ಹೊಸಿ ಬಲ್ತ್ಕೊಂಡು ದೊಡ್ಡವರು ಹಾಗವು. ಈತಗೆ ತಿನ್ನಕ್ಕೆ ಹೋಯ್ಕಿಲ್ಲ ಬುಡಕ್ಕೆ ಹೋಯ್ಕಿಲ್ಲ ನಂಗಾಯ್ತು. ಎಳೆವನ್ನೆಲ್ಲ ಊರ್ಬಿಟ್ಟು ತೊಗರಿಕಾಯ ಹೇಳಿನಿ, ಬಲ್ತು ಬಲ್ತಿರೋ ಬಿಡ್ಸ್ಕೊಬಪ್ಪ ನೀನು, ಹಂಗೆ ಊರ್ಕ ಬರ್ಬೇಡ ಅಂತ. ಇವ್ರು ಬಿಟ್ರೆ ಗಿಡನೇ ಕಿತ್ಕೊ ಬಂದ್ಬಿಡ್ತಾರೆ ಅಷ್ಟೇ, ಬಿಡ್ಸ್ಕೊಳ್ಳಿ ಅಂದ್ಬಿಟ್ಟು. ಆಯ್ತು, ಓಸಿ ಚೆನ್ನಾಗಿದ್ದಿತ್ತಿಲ್ಲ ಕಣತೆ, ಕಾಳು ಮಾತ್ರ ಬಲ್ತಿರೋವು ಚೆನ್ನಾಗವೆ. ಇವು ಎಳೆವ ಎಲ್ಲನೂ ಊರಾಕ್ಬಿಟ್ಟವ್ರೆ, ಸಣ್ಣ ಸಣ್ಣವನ್ನೆಲ್ಲನೂ. ಹುಸಿ ಬೇಜಾರಂಗಿಲ್ಲ ನನಗಂತುವೆ. ಏನೇ ಮಾರಯ್ಯ ತಂದವ್ರೆ ಎಷ್ಟು, ಒಂದು ಐದು ಕೆ ಜಿ ಎಷ್ಟು ತಂದವ್ರೆ, ಒಂದು ಕೆ ಜಿ ಎಷ್ಟು ಕಾಳು ಬರೋದುವೆ ಕಷ್ಟನೇ ಕಣತೆ. ಬರೀ ಎಲ್ಲನೂ ಚಾಪ್ ಚಾಪೆ ಸಣ್ಣ ಸಣ್ಣ ನಾವು ಚೀಕು, ಇನ್ನು ಕಾಳಾಗಿಲ್ವಲ್ಲ ಅಂತನೆಲ್ಲ ಊರ್ಕ ಬಂದವ್ರೆ. ಅದಕ್ಕೆ ಅದನ್ನೇ ಹುಳಿ ಖಾರ ಹಾಕಿದ್ಲಲ್ಲ ಜಯ, ಈಗ ಇನ್ನೊಂದ್ಸಲ ಉಪ್ಪೆಸರು ಹಾಕೊಳಕಾಯ್ತದೆ, ಬನ್ನಿ. ಹ್ಮ್, ಸರಿ ಕತ್ ನಡಿ ಮತ್ತೆ. ಸರಿ ಕತೆ, ಹೋಗಿದ್ದು ಬರೋದಾ? ಇಬ್ರು ಹೋಗಿದ್ದು ಸೊಪ್ಪು ಕುಯ್ಕ ಬರಕಾಯ್ತದೆ. ಜಯನ್ಗೂ ಹೇಳ್ಬಿಡ್ತೀನಿ ತಾಡು, ಅದೇ ತಗೊಂಡು ಕಣೆಯ. ಅಯ್ಯೋ ಅತ್ತೆ, ಜಯ ಪಾತ್ರೆ ತೊಳ್ಕೊಬತ್ತೀನಿ ಅಂದ್ಬಿಟ್ಟು ಅಲ್ಲಿ ಕೋಡಿಗೆ ಹೋಗೋಳೆ. ಆ, ಪಾತ್ರೆ ಬೆಳಕ ಬರಕ್ಕೆ ಕೋಡಿ ನೀರು ಬರ್ತದ ಅಲ್ಲಿಗೆ. ಅವಳು ಇನ್ನೂ ಬರೋದು ಗೊತ್ತಾಗದೇನೋ, ಈಗ ತಾನೇ ತುಂಬ್ಕೊಂಡು ಹೋದ್ಲು ಒಂದು ಬಕೀಟ. ನಾನುವೇ ತಾಳು ಬಂದ್ಮೇಲೆ ಕಾಪಿ ಗಿಪಿ ಕಾಯಿಸ್ಕೊಳ್ಳೋದು ಅನ್ಕ ಕೂತ್ಕೊಂಡೆ.
ಪಾತ್ರೆ ಬೆಳಿಕ ಬರಕ್ಕೆ ಅದಕ್ಕೆ ಇಷ್ಟೊತ್ತಲ್ಲ ಅಲ್ಲಿಗೆ ಹೋಗಿದ್ಲು. ಬ್ಯಾಡಲ್ಲಿ ಜಾಗ ಪಗ ಸರಿ ಇಲ್ಲ ಅಂತ ಹೇಳಿನಿ ನಾನು. ಆದ್ರೂ ಹೆಣ್ಗೆ ಅರ್ಥನೇ ಆಯ್ಕಿಲ್ಲ, ಯಾಕೆ ಹೇಳಾರು ಯಾಕೆ ಮಟ್ಟರು ಅಂತ. ಹಾಂ, ಅಲ್ಲಿ ಚಂದಿಲ್ಲ ಕಣವರಿಗೆಲ್ಲ ಹೋಗ್ಬೇಡ ಅಂತ ಹೇಳಿನಿ. ಆದ್ರೆ ಹೋಗಿದ್ದಾಳ, ಬರ್ಲಿರು ಮಾಡ್ತೀನಿ ಅವಳಿಗೆ. ಏನು ಗೊತ್ತಾಯ್ಕಿಲ್ವಾ ಹೆಣ್ಗೆ? ಎಷ್ಟಲ್ಲಿ ಹೇಳೋದು? ಬೇಡ ಬೇಡ ಅಂದ್ರೂ ಹೋಗಿ ಕೂತವಳಲ್ಲ, ಮಾಡ್ತೀನಿ ಕತೆ ಅವಳಿಗೆ. ಓ ಒಂದ್ಸಲಿ ಎರಡು ಸಲಿ ಅಲ್ಲಿಗೆ ಹೋಗ್ಬಿಡಕನವ, ಅಲ್ಲಿ ಸರಿ ಇಲ್ಲ, ರಂಜ್ ಪಂಚ ಆಯ್ತದೆ, ಹುಷಾರಿಲ್ದಂಗೆ ಆಯ್ತದೆ, ಯಾಕೆ ಬೇಕು ಅಲ್ಲಿ ಅಂತ ಜಾಗಕ್ಕೆಲ್ಲ ಅಂತ ಅಂದೀವ್ನಿ. ಅಲ್ಲಿಗೆ ಹೋಗವಳೆ ಅಲ್ಲಿಗೆ. ಅವು ಇರಿ ಯಾಕೆ ಹೇಳಾರು ಮಟ್ಟರು ಮನೇಲಿರೋರು ಅನ್ನೋದು ಒಂದು ತಲೆಗೆ ಹಾಕೊಳಕಿಲ್ಲ. ಒಂದ್ಸಲ ಹೋಗ್ಬಿಟ್ಟು ಜರ ಸರಿ ಎಲ್ಲ ಬಂದು ಮನಿಕೊಂಡವಳೆ ಜಾಗಕ್ಕೆ ಹೋಗ್ಬಿಟ್ಟು. ಬೇಡ ಅಂದ್ರು ಕೇಳ್ದಾನೆ, ಇನ್ನೊಂದು ಏನು ಮಾಡಕ್ ಹೋಗಿದ್ದಾಳೆ ಅಲ್ಲಿಗೆ? ಏನು ಮನೇಲಿರೋರ್ ಮಾತು ಅಂದ್ರೆ ಮರ್ಯಾದೆ ಗೌರವ ಇಲ್ವಾ? ಯಾಕೆ ಹೇಳಾರು ಅಂತ ಅರ್ಥ ಮಾಡ್ಕೊಳ್ಳೋದಿಲ್ವಾ? ಬರ್ಲಿ ತಾಳು ಮಾಡ್ತೀನಿ ಅವಳಿಗೆ, ಬರ್ಲಿ ಕತೆ ಸರಿಯಾಗಿ ಮಾಡ್ತೀನಂತೆ. ಅಯ್ಯೋ ನಾನೇ ಕೇಳಿದ್ಲು ಕಣತೆ, ತಲೆಗೆ ಹೋಯ್ತೀನಿ ಪಾತ್ರೆ ಬೆಳಿಕ ಬರ್ತೀನಿ ಅಂತ. ನಾನು ಹ್ಞೂ ಅಂದೆ. ಅಲ್ಲ ನಿನ್ಗಾರು ಗೊತ್ತಾಯ್ಕಿಲ್ವಾ ಬ್ಯಾಡ ಅಂತನುವೆ? ಅದೇ ಕಳ್ಸಕ್ ಹೋಗಿದ್ಯಾ ಎಣ್ಣೆ? ಅದು ಅಲ್ದನೆ ಒಬ್ಳೆ ಬೇರೆ ಹೋಗವಳೆ ಅಂತಿದಿ. ಅಯ್ಯೋ ಬುಡಿ, ಏನಾಯ್ತು? ಏನು ಒಳಿ ಕಂಟ ಒಯ್ಕಿಲ್ಲ ಕತೆ, ಇಲ್ಲೇ ತುದಿಲೇ ಬೆಳಿಕ ಬತ್ತಾಳೆ. ನಾನುವೇ ಹಟ್ಟಿಲೆ ಪಾತ್ರೆ ಗಿತ್ರೆ ತೊಳ್ಕೊಳಕಾಯ್ತದೆ ಅಂತಂದೆ. ಅದಕ್ಕೆ ಇಲ್ಲ ಕಣತೆ ಹಟ್ಟಿಲಿ ನೀರಿದ್ವಲ್ಲ ಅದರಲ್ಲೆಲ್ಲವ ಇದರಲ್ಲಿ ತೊಟ್ಟಿಲಿ ನೀರಿರೋನೆಲ್ಲ ಔಷಧಿ ಹೊಡೆದ್ಬಿಟ್ಟಿದ್ದಾರಂತೆ. ಹಿತ್ಲಲ್ಲಿ ಗಿಡ ಪಡ ಇದ್ವಲ್ಲ ಅಲ್ಲಿಗೆಲ್ಲ ಮಕ್ಕೊಂಡು ಮಕ್ಕೊಂಡು ಔಷಧಿ ಹೊಡೆದ್ಬಿಟ್ಟಿದ್ದಾರಂತೆ. ಇಲ್ಲ ಕಣತೆ ತೊಟ್ಟಿಲಿ ನೀರು ಪಾತ್ಕಿದ್ರೆ ಬೆಳೆದಕ್ಕೆ ತುಂಬ್ಕೋಬೇಕು ಅಂತ ಅಂತಿದ್ಲು. ಸರಿ ಕಣವ ಹೋಗಿ ಇದು ಮಾಡ್ಕಬ ಬೆಳಿಕಬ ಅಂತಂದೆ. ನನಗೇನು ಗೊತ್ತಿತ್ತು, ಸರಿ ಕತ್ ಬಿಡಿ, ಇನ್ನೊಂದ್ಸಲ ಕಳ್ಸಕ್ಕಿಲ್ಲ ಕತೆ, ಹೋಗಿದ್ದು ಬಂದ್ಬಿಡ್ತಾಳಂತೆ. ಟೀ ಮಾಡ್ಕೊಬರೋಣ? ಏನು ಬೇಡ ಕತೆ, ಟೀ ಬೇಡ ಏನು ಬೇಡ, ಟೀ ಕುಡ್ದು ಕುಡ್ದು ಸಾಕಾಗೋಗದೆ, ಬೇಕಾದ್ರೆ ಮಾಡ್ಕೊಂಡು ಕುಡಿ. ಅಲ್ಲ ಎಣ್ಣೆ ಯಾಕವ ಹೋಗಿದ್ದದು ಹೇಳಿದ್ರು ಕೇಳ್ದಾನೆ. ನಿನಗಂತೂ ಒಂಚೂರು ಬುದ್ಧಿ ಇಲ್ಲ, ಒಂಚೂರಾರು ಬುದ್ಧಿ ಇದ್ದದ? ಕಳಿಸ್ಬೇಕೋ ಮಾಡಬೇಕೋ ಮುಟ್ಬೇಕೋ ಏನೂ ಇಲ್ಲ. ಕಳ್ಸ್ಕೊ ಕಳ್ಸ್ಕೊಂಡು ಇಲ್ಲಿ ನಿಂತಿರೋ ಚಂದ ನೋಡು ಹೆಂಗೆ ನಿಂತಿದೀಯೇ. ಹೇಳಿನಿ ಬೇಡಕನವ ಕಳಿಸ್ಬೇಡ ಅವತ್ತೇ ಅಂತ. ಅವಳಿಗೂ ಹೇಳಿನಿ ಹೋಗ್ಬೇಡಕನ ಜಯ ಅಂತ. ಹುಂಕನಮ್ಮ ಹುಂಕನಮ್ಮ ಅಂತ ಅಂತಾರೆ ಅಷ್ಟೇ. ಬರೀ ಹ್ಞೂ ಅನ್ನೋದು ಮಾತ್ರ ಕಲ್ತಿದ್ದೀರಿ, ಅದನ್ನ ಪಾಲಿಸ್ಬೇಡಿ ಮುಟ್ಬೇಡಿ ನೀವು. ಬರೀ ಹ್ಞೂ ಹ್ಞೂ ಅನ್ನೋದು ಮಾತ್ರ ಕಲ್ತೀರಿ ನೀವು. ಯಾಕೆ ಹೇಳೋರು ಯಾಕೆ ಮಾಡ್ಟಾರು ಅಂತ ಅರ್ಥನೂ ಮಾಡ್ಕೋಬೇಡಿ ನೀವು. ಥು, ಹೇಳಿ ಹೇಳಿ ಸಾಕಾಗೋಯ್ತದೆ ನನಗೆ. ನಿಮ್ಮ ಜೊತೆಗೆ ಹಾಡು ಸಾಯಕ್ಕಿಲ್ಲ ನಮಗೆ. ಏನಾರು ಮಾಡ್ಕೊಂಡು ಹಾಳಾಗೋಗಿ ಅತ್ತಾಗಿ, ಏನಾರು ಮಾಡ್ಕೊಂಡು. ಅತ್ತೆ ಸರಿ ಕತ್ ಬಿಡಿ. ಅಲ್ಲ ಅದೇ ಕಂಗೆ ಬೈತಾ ಇದ್ದೀರಿ ನೀವು? ಇನ್ನೊಂದ್ಸಲಿ ಹೋಗ್ಬೇಡ ಅಂತ ಹೇಳ್ತೀನಿ ಕತೆ. ಅವಳೇನಾರು ಹೋಯ್ತೀನಿ ಅಂದರೆ ನಾನೇ ಕಳ್ಸಕ್ಕಿಲ್ಲ ಕಂತ ತಗೊಳ್ಳಿ. ನಾನು ಮರ್ತು ಬಿಟ್ಟಿದ್ದೆ. ಅಲ್ಲಿ ಕೊಡಿ ಅದಲ್ಲ, ಕೊಡಿ ನೀರು ಹರಿತದಲ್ಲ ಅಂತ ಕಳಿಸ್ಬೇಡ್ದು ಹಂಗೆ ಹಿಂಗೆ ಅಂತ ಅನ್ನೋದ ಮರ್ತು ಬಿಟ್ಟಿದ್ದೆ ಕಣತೆ. ಹ್ಞೂ ಅದಕ್ಕೆ ಹಂಗೆ ಸರಿ ಕತ್ ಬಿಡತ್ತೆ, ಸರಿ ಕತೆ, ನಾನೆಲ್ಲ ಮರ್ತು ಬಿಟ್ಟಿದ್ದೆ. ಹೋಗ್ಲಿ ಬಿಡಿ ಅತ್ತಾಗೆ.
ಈ ವಯಸ್ಸಿಗೆ ನಿಮಗೆ ಏನು ಮರವೋ ಕಣೆ ಕಣವ, ನಾನೇನು ಹೇಳಕ್ಕಾಕಿಲ್ಲ. ಈ ವಯಸ್ಸಿಗೆ ಅದು ಏನು ಮರವೋ, ಅದು ಏನು ಮಾಡಿರೋ, ಅದು ಏನು ಮಟ್ಟಿರೋ, ಏನಾರು ಮಾಡ್ಕೊಳ್ಳಿ, ಮಾಡಕ್ಕಾಕಿಲ್ಲ ನಿಮ್ಮ ಜೊತೆ. ಏನಾದರೂ ಮಾಡ್ಕೊಂಡು ಹಾಳಾಗೋಗೈತಗೆ. ಸರಿ ಆ, ತಾಳು, ಕೊಡಿ ತಕೋಗಿದ್ದು ಬರ್ತೀನಿ. ಒಬ್ಬಳೆ ಹೋಗೋಳೆ, ಬಟ್ಟೆ ಗಿಟ್ಟೆ ಪಾತ್ಗಿಟ್ಟೆ ಬೆಳಗಕತೆ ಬರ್ತೀನಿ. ಸರಿ ನಡೀರಿ, ನಾನು ಬರ್ತೀನಂತೆ. ಹೋಗಿದ್ದು ಬೇಕಾರೆ ಇದು ಮಾಡೋಕ್ಕಾಯ್ತದೆ. ಬೇಡಕತೆ, ಇಲ್ಲಿರು, ನಾನು ಹೋಗಿದ್ದು ಬರ್ತೀನಂತೆ. ಸುಮ್ಮನೆ ನೀನೊಂದ್ಸಲ ಏನು ಮಾಡೋಕ್ಕೆ, ನಾನು ಹೋಗಿದ್ದು ಬರ್ತೀನಿ. ಅಯ್ಯೋ ನಡೀರಿ ಅದಾಗಿ, ಹೋಗಿದ್ದು ಬರೋಕ್ಕಾಯ್ತದೆ. ಇಷ್ಟು ಹೇಳ್ತಾ ಕೂತಿದ್ದೀರಲ್ಲ, ನಡೀರಿ. ಅಮ್ಮ ಬೈಲಿ ನೀನು ಮಾಡ್ಕೊಟ್ಟನು. ಅದೇಕಮ್ಮ, ಅಡುಗೆ ಚೆನ್ನಾಗಿ ಮಾಡಿತ್ತಿಲ್ವಾ? ಅಲ್ಲ ಅವತ್ತು ನಿಂಗೆ ಏನಂದೆ ನಾನು? ಏನಂದೆ ಅಂತವ? ಯಾವತ್ತಮ್ಮ? ಗ್ಯಾಪ್ ಉನ್ಸ್ಕೊ ನೀನು. ಏನಂದೆ ನಾನು ಅವತ್ತು? ಏನತೆ, ಏನು ಹೇಳ್ತಿದ್ದಮ್ಮ? ಏ ಅದೇ ಕೋಡಿಗೆ ಇವತ್ತು ಆ, ಪಾತ್ರೆ ಬೆಳಕಕ್ಕೆ ಹೋಗಿತ್ತಿಲ್ವಾ? ಹೇಳಿದಂತಲ್ಲ ಜಾಗ ಅಲ್ಲಿ ಸರಿಲ್ಲ, ಅದಾಗೆಲ್ಲ ಹೋಗ್ಬೇಡ ಬೆಳಗಕ್ಕೆ ಮಾಡಕ್ಕೆ ಅಂತವ. ನಾನು ಮರೆತು ಬಿಟ್ಟೆ, ಗ್ಯಾಪ್ ಇದ್ದಿದ್ದಿಲ್ಲ, ಸುಮ್ಮನೆ ಆಗೋದೆ ಬೈತಾ ಕೂತದೆ. ಉಂಕನತೆ ಹೇಳಿತು, ನಾನು ಮರೆತು ಬಿಟ್ಟಿದ್ದೆ ಕಣತೆ. ಹೋದ್ಮೇಲೆ ಗ್ಯಾಪ್ ಉನ್ಸ್ಕೊಂಡೆ, ಆಮೇಲೆ ಹೋಗ್ಬೇಡ ಅಂದಿತ್ತಲ್ಲ ಅಂತವ. ಆದರೂ ಹೊಟ್ಟೆಲಿ ನೀರು ಇದ್ದಿತ್ತಿಲ್ವಲ್ಲ, ಇನ್ನು ಕೆರೆಗೆ ಹೋಗಕ್ಕೆ ಅದು ಭಾರಿ ದೂರ ಇತ್ತಲ್ಲ, ಅದಕ್ಕೆ ಇಲ್ಲೇ ಬೆಳಿಕೊಳ್ಳೋದ ಅನ್ಕೊಂಡು ಇಲ್ಲಿ ಕೊಡಿಗೆ ಹೋಗಿದ್ದೆ, ಬೊಯ್ತಿದ್ದದ. ನಾನು ಹೇಳ್ದೆ ನಾನೇ ಕಳಿಸಿರೋದು ಬಿಡತೆ ಅಂತವ. ಆದ್ರೂ ಅಮ್ಮ ಬೈತಾ ಕೂತದೆ ಇಬ್ರಿಗೂ ಸೇರಿಸಿ. ಅದೇನದು ಗುಸು ಗುಸು ಪಿಸು ಪಿಸು ನಿಮ್ದು? ಲೇ ಅಲ್ಲ, ದೊಡ್ಡವರು ಏನಕ್ಕೆ ಕೇಳಾರು ಏನಕ್ಕೆ ಮಟ್ಟಾರು ಅನ್ನೋದು ಒಂದು ಮರ್ಯಾದೆ ಗೌರವ ಬೇಡವಾ ನಿಮಗೆ? ಇಲ್ಲಕ್ಕಂತ ತಕೊಳ್ಳಿ, ದೊಡ್ಡವರು ಏನಕ್ಕೆ ಕೇಳಾರು ಎತ್ತೇಳಾರು ಅನ್ನೋದು ಗೌರವ ಮರ್ಯಾದೆ ಇದ್ದಿದ್ರೆ, ನೀವು ಒಂದು ಪರಿಜ್ಞಾನ ಇದ್ದಿದ್ರೆ ಹೆಂಗೆ ಮಾಡ್ತಿದ್ದಿಲ್ಲ. ಅಲ್ಲಕಂಚ ಏನು ಚಂದಕ್ಕಂದಾರ ಅಲ್ಲಿಗೆ ಹೋಗ್ಬೇಡ ಮಾಡ್ಬೇಡ ಅಂತ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನು ಕತೆ? ಇನ್ನೊಂದ್ಸಲ ಒಯ್ಕಿಲ್ಲ ಕಣಮ್ಮ, ತಪ್ಪಾಗೋಯ್ತು. ಇನ್ನೊಂದ್ಸಲ ಒಯ್ಕಿಲ್ಲಕಂತ ಬಿಡಿ. ನಾನು ನೀರಿಸಿತಿಲ್ವಲ್ಲ ಹೊಟ್ಟಿಲಿ, ಕೆರೆಗೆ ಹೋದ್ರೆ ಭಾರಿ ದೂರ ಆಯ್ತದೆ ಅಂತ ಇಲ್ಲಿಗೆ ಹಂಗೆ ಹೊಂಟೋದೆ, ಮರ್ತು ಬಿಟ್ಟಿದೆ. ಸರಿ ಕದ್ ಬಿಡಿ, ಇನ್ನೊಂದ್ಸಲ ಒಯ್ಕಿಲ್ಲ. ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಆ ಜಾಗ ಪಾಗ ಸರಿಲ್ಲ, ಎಣ್ಣೆ ಕೆಳವ ಹೋಗ್ಬಾರ್ದು. ವಯಸ್ಸಿರೋರೆಲ್ಲ ಹೋದರ ಜನ ಅಲ್ಲಿಗೆ. ಹಾಂ, ಮತ್ತು ಜಾಗ ಸರಿ ಸರಿಲ್ಲ ಅಂತ ಹೇಳಿದ್ರು ಕೇಳಕ್ಕಿಲ್ವಲ್ಲ ನೀವು? ಇನ್ನೇನು ಮಾಡಬೇಕು ನಿಮಗೆ ಹೇಳಿ, ಇನ್ನೇನು ಮಾಡಬೇಕು? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.